Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಗುರುವಾರ 10 ಗಂಟೆಗೆ ಹಾಗೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಟಿಫನ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟೆಲ್ಲ ತಿಂದಾಯಿತು. ಪಾಪು ಕೂಡ ತಿನ್ನಿಸ್ದೆ, ಅವಳು ಅಷ್ಟೊಂದೇನು ತಿಂದಿಲ್ಲ. ಆಮೇಲೆ ಹಾಲು ಕುಡಿದ್ಲು. ಇವಾಗ ಇಲ್ಲಿ ಮೊಬೈಲ್ ನೋಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇವತ್ತಿನ ಲಾಗ್ ಏನಪ್ಪ ಇರುತ್ತೆ ಅಂದರೆ, ನಾಳೆ ಹೇಗಿದ್ರು ಹಬ್ಬ ಇದೆಯಲ್ಲ, ಸೊ ಹಬ್ಬಕ್ಕೆ ಒಂದು ಸ್ವಲ್ಪ ಮನೆ cleaning ಮಾಡ್ಕೊಳ್ಳೋದು ಇದೆ. ಸೊ cleaning ಲಾಗ್ ಇದಾಗಿರುತ್ತೆ. ಸೊ ಇವತ್ತು ಎಷ್ಟೆಲ್ಲ ಆಗುತ್ತೋ ಅಷ್ಟೆಲ್ಲ ಕೆಲಸ ಮಾಡಬೇಕು ನಾನು. ಸೊ cleaning ಎಲ್ಲ ಮಾಡ್ಕೊಬೇಕು ನಾಳೆ ಹಬ್ಬಕ್ಕೆ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಇವತ್ತು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಹಬ್ಬಕ್ಕೆ ನಾನೇ ಹೇಗೆ ಮನೆಯೆಲ್ಲ cleaning ಮಾಡ್ಕೊತೀನಿ ಅನ್ನೋದು ಈ ಲಾಗಲ್ಲಿರುತ್ತೆ. ಸೊ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ಗೆ ಹೋಗೋಣ.
ಫ್ರೆಂಡ್ಸ್, ಇವತ್ತು cleaning ಮಾಡ್ತಾಯಿದ್ದೀನಿ. ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂಗೆ ಡಸ್ಟ್ ಅಲರ್ಜಿ ಇದ್ದರೂ ಕೂಡ ನನ್ನ ಕೈಯಲ್ಲಿ ಆದಷ್ಟು ನಾನು ಕ್ಲೀನ್ ಮಾಡ್ಕೊತೀನಿ. ಏನು ಅಷ್ಟೊಂದು ಡಸ್ಟ್ ಆಗಿಲ್ಲ, ಇನ್ನೂ ಹೊಸ ಮನೆ ಅಲ್ವಾ, ಅಷ್ಟೊಂದೇನು ಧೂಳಿರಲ್ಲ. ಆದರೂ ಕೂಡ ಇಲ್ಲಿ ಜಾಸ್ತಿ ನಮ್ಮ ಮನೆ ಪಕ್ಕದಲ್ಲೇ ರೋಡ್ ಇರೋದ್ರಿಂದ ಒಂದು ಸ್ವಲ್ಪ ಆಗಾಗ ಧೂಳು ಬರ್ತಾ ಇರುತ್ತೆ. ಅದಕ್ಕೆ ಅದು ನಾನು ದಿನ ಕ್ಲೀನ್ ಮಾಡ್ಕೊತೀನಿ. ಸೊ ಇವತ್ತು ಕೂಡ ಎಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸೋಫಾ ಮೇಲೆ ಎಷ್ಟೇ ಸರಿ ನಾನು ಕ್ಲೀನಾಗಿ ಬಟ್ಟೆ ಹಾಸಿದ್ರು ಕೂಡ ನನ್ನ ಮಗಳು ಬಂದು ಎಲ್ಲ ಕಿತ್ತಾಕ್ಬಿಡ್ತಾಳೆ. ಅದಕ್ಕೆ ಅವಳಿಗೆ ಹೇಳಿದ್ದೀನಿ ಕಿತ್ತಾಕ್ಬೇಡ ಅಂತ. ಫ್ರೆಂಡ್ಸ್, ಇದು ಬರೀ cleaning ವ್ಲಾಗ್ ಆಗಿರಲ್ಲ, ನಾನು Nuggekayi sambar ಹೇಗೆ ಮಾಡೋದು ಅನ್ನೋ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ದೇವ್ರ ಮನೆ ಫ್ರೇಮ್ ಇದೆಯಲ್ಲ, ಅಲ್ಲಿ ಅದು ಕೂಡ ನಾನು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಅಲ್ಲೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಲ್ಲೇನೋ ಅಷ್ಟು ಧೂಳಿಲ್ಲ, ಆದರೂ ಕೂಡ ನಾಳೆ ಪೂಜೆ ಮಾಡ್ತೀವಲ್ಲ, ಒಂದು ಸ್ವಲ್ಪ ಕ್ಲೀನಾಗಿರಲಿ ಅಂತ ಅಂದ್ಬಿಟ್ಟು ನಾನು ಅಲ್ಲೂ ಕೂಡ ಒರೆಸ್ಕೊಂಡೆ. ಇದಾದಮೇಲೆ TV showcase, ಮೊನ್ನೆ ತಾನೇ TV showcase ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗೂ ಏನು ಮಾಡೋ ಅವಶ್ಯಕತೆ ಇಲ್ಲ. ಆದರೂ ಕೂಡ ಅದು ಇದು ಎಲ್ಲ ತಂದು ಇಲ್ಲಿ ಇಟ್ಬಿಟ್ಟಿದ್ದೀವಿ ನೋಡಿ. ನನ್ನ ಮಗಳು ಕೈಗೆ ಏನು ಸಿಗುತ್ತೆ ಅದನ್ನೆಲ್ಲ ಎತ್ಕೊಂಡು ಹಾಲಲ್ಲಿ ಓಡಾಡ್ತಿರ್ತಾಳಲ್ಲ, ಆವಾಗ ಅವಳ ಕೈಯಿಂದ ಇಸ್ಕೊಂಡು ಅಲ್ಲಿ TV ಶೋಕೇಸಲ್ಲಿ ನಿನ್ನೆ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ದೆ ನಾನು, ಒಳ್ಳೆ ಲುಕ್ ಥರ. ಅಲ್ಲಿ ಬಂದು ತೆಗೆದು ಎಲ್ಲ ಎಲ್ಲ ಒಂದೊಂದೇ ನಮ್ಮಮ್ಮ ಮತ್ತು ನನ್ನ ಹಸ್ಬೆಂಡು ಎಲ್ಲ ತೆಗೆದು ತೆಗೆದು ಅಲ್ಲಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ತೆಗೆದು ಅದಕ್ಕೆ ಅಂತಲೇ ಒಂದು ಜಾಗ ಇಟ್ಟಿದ್ದೀನಿ, ಅಲ್ಲಿಟ್ಬಿಟ್ಟೆ. ಈಗ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ನಾನು ಸಾಂಬಾರಿಗಿಟ್ಟಿದ್ದೆ, ಬೇಳೆಗಿಟ್ಟಿದ್ದೆ, ಅದು ಕೂಡ ಆಫ್ ಮಾಡಿಕೊಂಡೆ. ಅಡುಗೆ ಮನೆಗೆ ಹೋಗಿ ಕುಕ್ಕರ್ ಆಫ್ ಮಾಡಿಬಿಟ್ಟು ಬಂದು ಮತ್ತು ನಾನು cleaning ಸ್ಟಾರ್ಟ್ ಮಾಡಿಕೊಂಡೆ. ಫ್ರೆಂಡ್ಸು, Nuggekayi sambar ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. cleaning ಎಲ್ಲ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಹಣ್ಣು ತಿನ್ನೋಣ ಅಂತ ಬಂದಿದ್ದೀನಿ. ನಾನು ಒಂದೆರಡು ತಿಂದೆ ಅಷ್ಟೇ, ಜಾಸ್ತಿ ತಿಂದಿಲ್ಲ, ಮೊದಲೇ ಹೀಟು. ಈಗ Nuggekayi sambar ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಇದಕ್ಕೆ ಮೊದಲು ನುಗ್ಗೆಕಾಯಿ ಬೇಕು. ಈಗ ಬೇಳೆ ಎಲ್ಲ ತೊಳ್ಕೊಂಡು ನಾನು ಇದನ್ನ ಬೇಳೆ ಎಲ್ಲ ಒಂದಲ್ಲ ಎರಡು ಸರಿ ಚೆನ್ನಾಗಿ ತೊಳ್ಕೊಂಡು ಇವಾಗ ಬೇಳೆನ ಬೇಯಿಸೋಕೆ ಇಡ್ತಾಯಿದ್ದೀನಿ. ಹಾಗೆ ಒಂಚೂರು ಅರಿಶಿನ ಕೂಡ ಹಾಕಬೇಕು. ಸಾಂಬಾರು ಒಳ್ಳೆ ಕಲರ್ ಬರಬೇಕಂದ್ರೆ ಅರಿಶಿನ ಹಾಕಬೇಕು. ಅರಿಶಿನ ತುಂಬ ಆ್ಯಂಟಿಬಯೋಟಿಕ್ ಇರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಅರಿಶಿನ ಹಾಕಿದ್ಮೇಲೆ ಒಂಚೂರು ಈ ಥರ ಎಲ್ಲ ಕಡೆ ಈ ಥರ ಹರಡೋ ಥರ ಮಾಡಬೇಕು. ಆಮೇಲೆ ಎಣ್ಣೆ ಹಾಕಬೇಕು. ಹಂಗೆ ಯಾಕೆ ಅಂತಂದರೆ ಅವಾಗ ಎಲ್ಲ ಬೇಳೆಗೂ ಅಂಟ್ಕೊಳ್ಳುತ್ತೆ ಅರಿಶಿನ. ಇವಾಗ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹಚ್ಕೊತಾ ಇದ್ದೀನಿ. ನೆಕ್ಸ್ಟು ಸಾಂಬಾರು ಮಾಡೋಕ್ಕೆ ಎಲ್ಲ ಬೇಕು, ಅದಕ್ಕೆ ಹಚ್ಕೊತಾ ಇದ್ದೀನಿ. ಬೇಳೆ ಆವಾಗಲೇ ಕೂಗಿಸ್ಕೊಂಬಿಟ್ಟೆ, ಬಟ್ ನಾನು ವೀಡಿಯೋ ಮಾತ್ರ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ. ನನ್ನ ಮಗಳು ಕರಿತಾನೆ ಇದ್ಲು, ಅದಕ್ಕೆ ಅವಳನ್ನ ನೋಡ್ತಾ ಇದ್ದೆ. ಇವಾಗ ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಮೀಡಿಯಮ್ ಸೈಜಲ್ಲಿ ಹಚ್ಕೊಂಡ್ರೇ ಒಳ್ಳೆಯದು ಸಾಂಬಾರಿಗೆ. ಸೊ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನುಗ್ಗೆಕಾಯಿ ಸಾಂಬಾರಿಗೆ ಏನೇನು ಬೇಕು ಅಂತಂದರೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರ್ಬೇವಿನ ಸೊಪ್ಪಿದ್ರು ಕರ್ಬೇವಿನ ಸೊಪ್ಪು ಬೇಕಾಗುತ್ತೆ. ಹಾಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ ಸಾಂಬಾರಿಗೆ ಬೇಕು ಅಂತ. ಸೊ ಸಾಂಬಾರು ಹೇಗೆ ಮಾಡ್ಕೊಬೇಕು ಅಂತ ತೋರಿಸ್ತಿದ್ದೀನಿ ಬನ್ನಿ. ಮೊದಲು ಎಣ್ಣೆ ಹಾಕ್ಕೊಬೇಕು, ಆಮೇಲೆ ಸಾಸಿವೆ ಹಾಕ್ಕೊಬೇಕು, ಆಮೇಲೆ ಒಂಚೂರು ಮೆಂತ್ಯ ಹಾಕ್ಕೊಂಡೆ, ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಇವೆರಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ ಟೇಸ್ಟ್ಗೆ, ಅದು ಉದುರ್ತಾ ಇರಲಿಲ್ಲ ಅಂತ ಒಂದು ಸ್ವಲ್ಪ ಜೋರಾಗಿ ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಹಾಗೆ ಇವಾಗ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಈ ಟೈಮಲ್ಲೇ ಕರ್ಬೇವಿನ ಸೊಪ್ಪು ಇದ್ದರೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳಿ. ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಜಾಸ್ತಿ ಫ್ಲೇಮಲ್ಲಿ ಇಕ್ಕೊಂಬಿಟ್ರೆ ಉದ್ದಿನಬೇಳೆ ಕಡಲೆಬೇಳೆ ಕಪ್ಪಗಾಗೋಗ್ಬಿಡುತ್ತೆ. ಸೊ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಆಮೇಲೆ ನಾನು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ನಾನು ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡೆ. ಅದಾದಮೇಲೆ ಇನ್ನೊಂಚೂರು ಒಂಚೂರು ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಸೊ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟು ನಾನು ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಮೀಡಿಯಮ್ ಸೈಜಲ್ಲೇ ಹಚ್ಚಿದ್ದೀನಿ. ಟೊಮೊಟೊ ಸ್ವಲ್ಪ ಬೇಯಬೇಕು ಚೆನ್ನಾಗಿ. ಸೊ ಟೊಮೊಟೊನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಫ್ರೆಂಡ್ಸ್, Nuggekayi sambar ತುಂಬ ಮಾಡೋದಿಲ್ಲ ನಾವು. ನಾನು ಕೇಳಿ ತರಿಸ್ಕೊಂಡೆ, ನುಗ್ಗೆಕಾಯಿ ತನ್ನಿ, ಎಷ್ಟು ದಿವಸ ಆಯಿತು ಮಾಡಿ, ಇನ್ನೂ ಮಾಡಿಲ್ಲ ಅಂತ ಅಂದ್ಬಿಟ್ಟು, ಒಂದು ಸರಿನೂ ಮಾಡಿಲ್ಲ ಅಂತ ಅಂದ್ಬಿಟ್ಟು ತರಿಸ್ಕೊಂಡು ಮಾಡಿದ್ದು. ಈಗ ನೋಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಬೇಗ ಬೇಯಲಿ, ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ಕೊಂಡಿದ್ದೆ ಅಷ್ಟೇ ನಾನು. ಈಗ ನೋಡಿ ನುಗ್ಗೆಕಾಯಿನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ನುಗ್ಗೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬೇಕಾದರೆ ಸಪ್ರೇಟಾಗಿ ಒಂದು ನೀರಲ್ಲಿ ನುಗ್ಗೆಕಾಯಿನ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಕೂಡ ಹಾಕ್ಕೊಬೋದು. ನಾನು ಇವಾಗ ಹಾಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು 10-15 ನಿಮಿಷ ಚೆನ್ನಾಗಿ ನುಗ್ಗೆಕಾಯಿ ಬೇಯಬೇಕಾಗುತ್ತೆ ನೀರಲ್ಲಿ, ಇಲ್ಲಾಂತಂದರೆ ನುಗ್ಗೆಕಾಯಿ ಹಸಿ ಹಸಿಯಾಗೇ ಇರುತ್ತೆ. ನೋಡಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. 3 ವಿಷಲ್ ಬೇಳೆಗೆ ಬೇಯೋಕ್ಕಿಟ್ಟಿದ್ದೆ. ಸೊ ಬೇಳೆ ಬೆಂದಿದೆ. ಸೊ ಅದನ್ನು ಕೂಡ ಚೆನ್ನಾಗಿ ಕಲಿಸ್ಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಅದಾದಮೇಲೆ ನಾವು ಸಾಂಬಾರ್ಗೆ ಹಾಕಬೇಕು. ಸೊ ನೋಡಿ ಸಾಂಬಾರ್ಗೆ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾನು 2 ಲೋಟ ನೀರು ಮಾತ್ರ ಹಾಕಿದ್ದೆ, ಆದರೆ ಇನ್ನೂ ನೀರು ಹಾಕಬೇಕು. ತೀರಾ ಗಟ್ಟಿ ಬಂತಂದರೆ ಚೆನ್ನಾಗಿ ಬರಲ್ಲ, ಮೀಡಿಯಮಾಗಿ ಇರಬೇಕು ಸಾಂಬಾರು. ಸೊ ಆವಾಗ ಮಾತ್ರ ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ನೋಡಿ ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಮತ್ತು ಸಾಂಬಾರು ಪೌಡ್ರು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೊಬೇಕು. ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕಿರೋದ್ರಿಂದ ಸಾಂಬಾರು ಪೌಡ್ರು ನೋಡ್ಕೊಂಡು ಹಾಕಬೇಕು. ಈಗ ಹುಣ್ಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ನಲ್ಲ, ಸೊ ಹುಣ್ಸೆಹಣ್ಣು ನೀರು ಕೂಡ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಚೆನ್ನಾಗಿ ಬೇಯಬೇಕು ನುಗ್ಗೆಕಾಯಿ, ಆವಾಗ ಮಾತ್ರ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನಾನು ಒಂದು 10-15 ನಿಮಿಷ ಚೆನ್ನಾಗಿ ನುಗ್ಗೆಕಾಯಿನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಬೇಕು. ನೋಡಿ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಕಲ್ಲುಪ್ಪೇ ಹಾಕ್ತೀನಿ, ಯಾಕಂದರೆ ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ಸಾಂಬಾರು ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಅಷ್ಟೇ ನಾನು ಹಾಕಿದ್ದು, ಜಾಸ್ತಿ ಹಾಕಿದ್ರೆ ತುಂಬ ಖಾರ ಆಗುತ್ತೆ. ನಾನು ನೀರು ಹಾಕಿದ್ನಲ್ಲ ಅಂತ ಅಂದ್ಬಿಟ್ಟು ನಾನು 2 ಸ್ಪೂನ್ ಹಾಕಿದ್ದೀನಿ. ನಿಜವಾಗ್ಲೂ ಚೆನ್ನಾಗಿ ಸಾಂಬಾರು ಕುದಿಯಷ್ಟು ಒಳ್ಳೆ ಟೇಸ್ಟ್ ಇರುತ್ತೆ. ನಾನು ಇವಾಗ ಕೊತ್ತಂಬರಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ ಇವಾಗ ಸಾಂಬಾರು ಈ ರೀತಿ ಬಂದಿದೆ. ಇನ್ನೂ ಚೆನ್ನಾಗಿ ಸಾಂಬಾರು ಕುದಿಬೇಕು. ನಾವು ಹಾಕಿರೋಂಥ ನುಗ್ಗೆಕಾಯಿ ಎಲ್ಲ ಎಲ್ಲೋ ಥರ ಕಲರ್ ಬರಬೇಕು, ಆವಾಗಲೇ ಚೆನ್ನಾಗಿ ಬೆಂದಿದೆ ಅಂತ. ಸೊ ಬೇಯುವಾಗ ನುಗ್ಗೆಕಾಯಿದು ಸ್ಮೆಲ್ ಬರುತ್ತೆ, ಆವಾಗ ಗೊತ್ತಾಗುತ್ತೆ ನುಗ್ಗೆಕಾಯಿ ಚೆನ್ನಾಗಿ ಬೆಂದಿದೆ ಅಂತ. ಸೊ ನೋಡಿ ನಾನು ಆವಾಗಿಂದ ಕಲಿಸ್ಕೊಂಡು ಚೆನ್ನಾಗಿ ಸಾಂಬಾರನ್ನ ಕುದಿಸ್ಕೊತಾ ಇದ್ದೀನಿ. ನೋಡಿ ಇವಾಗ ಸಾಂಬಾರೆಲ್ಲ ರೆಡಿಯಾಗಿದೆ. ಸೊ ನಾನು ಊಟಕ್ಕೂ ಹಾಕ್ಕೊಂಡು ಈಗ Nuggekayi sambar ಮತ್ತು ಅನ್ನ ತಿಂತಾಯಿದ್ದೀನಿ. ಒಂಚೂರು ಉಪ್ಪಿನಕಾಯಿ ಹಾಕ್ಕೊಂಡು. ಇದು ನನ್ನ ಮಧ್ಯಾಹ್ನ ಊಟ ಆಗಿತ್ತು. ಸೊ ಊಟ ಎಲ್ಲ ಆದಮೇಲೆ ನಾನು ಮತ್ತೆ ಒಂದು ಸ್ವಲ್ಪ cleaning ಗೆ ಅಂತ ಹೋದೆ. ಸೊ ಹೊರಗಡೆ ಕಿಟಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಹೊರ್ಗಡೆನೂ ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ.
ಮಗುನೂ ಕೂಡ ಹಾಲು ಕುಡಿಸಿ ಮಲಗಿಸ್ದೆ. ಮಗುಗೆ ಹುಷಾರಿಲ್ದಿರೋದ್ರಿಂದ ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನಾನು ಎಷ್ಟೊಂದು ಇನ್ನೂ ವರ್ಕ್ ಮಾಡಿದೆ, ಎಷ್ಟೊಂದು cleaning ಮಾಡಿದೆ, ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆವಾಗವಾಗ ನನ್ನ ಮಗಳು ಎದ್ದೊಳ್ತಾ ಇದ್ಲು, ಅದಕ್ಕೆ. ಹಾಗೆ ನಾನು ಮಾಡಿರೋ ವೀಡಿಯೋ ಅಷ್ಟು ಕ್ಲಾರಿಟಿ ಬಂದಿಲ್ಲ ಅಂತ ಅನ್ಸಿದ್ರೆ ನಾನು ಅದನ್ನ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ಅದಕ್ಕೆ ಕೆಲವೊಂದು ನಾನು ಶೇರ್ ಮಾಡ್ಕೊಂಡಿಲ್ಲ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ತಮ್ಲೈನಲ್ಲಿ ಟೈಟಲಲ್ಲಿ ಹಾಕಿರೋ ಹಾಗೆ ಇವತ್ತು ನನಗೆ special day. ಯಾಕೆ ಅಂತಂದರೆ ಇವತ್ತು ದಿವಸನೇ ನನ್ನ ತಂದೆ ತಾಯಿ ನನ್ನ ಮನೆಗೆ ಕರ್ಕೊಂಡು ಬಂದಿದ್ದು. ಶಿವರಾತ್ರಿ ಹಿಂದಿನ ದಿವಸ ನನ್ನ ತಂದೆ ತಾಯಿ ನಮ್ಮ ಮನೆಗೆ ಕರ್ಕೊಂಡು ಬಂದರು. ಸೊ ಇವತ್ತಿನ ದಿನ ನನಗೆ ಸ್ಪೆಷಲ್ಲು ಅಂದರೆ ಪಕ್ಕ ಡೇಟ್ ನೆನ್ಪಿಟ್ಕೊಂಡು ಇದು ಮಾಡ್ತಾಯಿಲ್ಲ, ಶಿವರಾತ್ರಿ ಹಿಂದಿನ ದಿವಸ ಅನ್ನೋದು ಕನ್ಸಿಡರ್ ಮಾಡ್ತಾಯಿದ್ದೀನಿ ನಾನು. ಹಾಗೆ ನನ್ನ ಹಸ್ಬೆಂಡು ಸ್ವೀಟ್ ಕೂಡ ತರ್ತೀನಿ ಅಂತಂದರು. ಸ್ವೀಟೆಲ್ಲ ಏನು ಬೇಡ ಅಂತ ಹೇಳಿದೆ. ಏನು ಹುಟ್ಟಿದ ಹಬ್ಬನ ಆಚರಿಸ್ಕೊಳ್ಳೋಕ್ಕೆ ಸ್ವೀಟ್ ಏನು ಬೇಡ ಅಂತ ಹೇಳಿದೆ ಫ್ರೆಂಡ್ಸ್. ಆದರೂ ಇದು ನನಗೆ ಒಂದು ಮರೆಯಲಾರದ ದಿನ ಅಂತ ಹೇಳ್ಬೋದು ಫ್ರೆಂಡ್ಸ್.
ಇವತ್ತಿನ ಲಾಗ್ ಇಷ್ಟ ಆಗಿತ್ತು. ಸೊ ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಪಾಪುಗೆ ಸ್ವಲ್ಪ ಹುಷಾರಿಲ್ಲ, ಕೆಮ್ತಾ ಇದ್ದಾಳೆ, ಹಾಗೆ ಒಂದು ಸ್ವಲ್ಪ ನೆಗಡಿ ಇದೆ, ಅದಕ್ಕೆ ಅವಳನ್ನ ನೋಡ್ಕೊಬೇಕು. ಅದಕ್ಕೆ ನಾನು ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತಾ? ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನಗೆ ನನ್ನ ಚಾನಲ್ ಗ್ರೋತ್ ಆಗಲಿ, ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿರೋರ್ಗೆಲ್ಲರಿಗೂ thanks ಹೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.